ಹಾಯ್, ಮತ್ತೊಂದು ವಾರ್ಸಿಟಿ ವಿಡಿಯೋಗೆ ಸ್ವಾಗತ. ನಾನು ಸಿಂಧು. ಈ ವಿಡಿಯೋದಲ್ಲಿ ನಾವು ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಇನ್ನಷ್ಟು ಮಾತಾಡೋಣ. ನಮ್ Zerodha Varsity ಹೆಡ್ ಆಗಿರೋ ಕಾರ್ತಿಕ್ ರಂಗಪ್ಪ ಅವರ ಎಕ್ಸ್ಪೀರಿಯನ್ಸ್ ನ ನಿಮ್ ಜೊತೆ ಶೇರ್ ಮಾಡಕ್ಕೆ ಇಷ್ಟಪಡ್ತೀನಿ. 2009ರಲ್ಲಿ ಟ್ರೇಡಿಂಗ್ ಬಗ್ಗೆ ಅವ್ರಿಗೆ 4-5 ವರ್ಷದ ಎಕ್ಸ್ಪೀರಿಯನ್ಸ್ ಇತ್ತು ಅಷ್ಟೇ. ಮಾರ್ಕೆಟ್ ಅವರಿಗೆ ಹೊಸದೇ ಆದ್ರೂ ಕೆಲವೊಂದಿಷ್ಟು ಟ್ರೇಡಿಂಗ್ ಮತ್ತೆ ಇನ್ವೆಸ್ಟ್ಮೆಂಟ್ ಸಕ್ಸಸ್ ಆಗಿದ್ರಿಂದ ಅವ್ರಿಗೆ ಗೊತ್ತಿರೋ ಅಷ್ಟು ವಿಷಯನ ಹಂಚ್ಕೊಂಡು ಬೇರೆ ಅವ್ರ ದುಡ್ಡನ್ನ ಮ್ಯಾನೇಜ್ ಮಾಡ್ಬೇಕು ಅನ್ಕೋತಾರೆ. ನೀವೇ ನೋಡ್ತಿರ್ತೀರಾ, ಯಾರೆಲ್ಲ ಟ್ರೇಡಿಂಗ್ ಶುರು ಮಾಡ್ತಾರೋ ಅವರೆಲ್ಲ ಹೀಗೆ ಏನಾದ್ರೂ ಮಾಡ್ಬೇಕು ಅನ್ಕೋತಾರೆ. ಮನಿ ಮ್ಯಾನೇಜ್ಮೆಂಟ್ ಅಂದ್ರೆ ಜನರಿಗೆ ಟ್ರೇಡಿಂಗ್ ಮತ್ತೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡೋದಕ್ಕೆ ಕನ್ವಿನ್ಸ್ ಮಾಡಿ ಅದಕ್ಕೆ ದುಡ್ಡು ಹಾಕೋ ಹಾಗೆ ಮಾಡೋದು. ಇದಕ್ಕೋಸ್ಕರ ಅವರು ಬೇರೆ ಬೇರೆ ಫ್ಯಾಮಿಲೀಸ್ನ ಮೀಟ್ ಮಾಡ್ತಾರೆ. ಅವರ ಫೈನಾನ್ಷಿಯಲ್ ಗೋಲ್ ಏನು, ಅವ್ರು ಎಷ್ಟು ರಿಸ್ಕ್ ತಗೋಬೋದು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಇವೆರಡಕ್ಕೂ ಮ್ಯಾಚ್ ಆಗುವಂತ ಪೋರ್ಟ್ಫೋಲಿಯೋನ ರೆಡಿ ಮಾಡ್ತಾರೆ. ಅವರಿಗೆ ಸಿಕ್ಕ ಎಷ್ಟೋ ಕ್ಲೈಂಟ್ಸ್ ಹತ್ರ ಇನ್ವೆಸ್ಟ್ ಮಾಡಕ್ಕೆ ದುಡ್ಡಿರ್ತಿತ್ತು, ಆದ್ರೆ ಅದನ್ನ ಹೇಗೆ ಮ್ಯಾನೇಜ್ ಮಾಡ್ಬೇಕು ಅನ್ನೋ ಸ್ಕಿಲ್ ಇರ್ಲಿಲ್ಲ. ಹಾಗಾಗಿ ದುಡ್ಡನ್ನ ಮ್ಯಾನೇಜ್ ಮಾಡೋ ತಲೆನೋವನ್ನ ಅವ್ರು ತಗೋತಾರೆ. ಪ್ರತಿ ಫ್ಯಾಮಿಲಿಯ ಪೋರ್ಟ್ಫೋಲಿಯೋಸ್ ಬೇರೆ ಬೇರೆನೆ ಇರುತ್ತೆ. ಈ ಪೋರ್ಟ್ಫೋಲಿಯೋಗಳನ್ನ ಅವರು ಡೈಲಿ ಬೇಸಿಸ್ ಅಲ್ಲಿ ಮಾನಿಟರ್ ಮಾಡ್ತಿದ್ರು. ಒನ್ ಟೈಮ್ ಅಲ್ಲಿ ಅವ್ರ ಹತ್ರ ಮ್ಯಾನೇಜ್ ಮಾಡೋಕೆ 20ರಿಂದ 25 ಫ್ಯಾಮಿಲೀಸ್ ಇತ್ತು. ಹಾಗೆ ಡೀಸೆಂಟ್ ಅಮೌಂಟ್ ಕೂಡ ಇತ್ತು. ಅವರ ಮತ್ತೆ ಕ್ಲೈಂಟ್ ಮಧ್ಯ ಇದ್ದ ಅರೇಂಜ್ಮೆಂಟ್ ತುಂಬಾ ಸಿಂಪಲ್. ಕ್ಲೈಂಟ್ಗೆ ಲಾಭ ಆಗೋ ಹಾಗೆ ಅವರು ದುಡ್ಡನ್ನ ಮ್ಯಾನೇಜ್ ಮಾಡಿ ಬಂದಿರೋ ಲಾಭದಲ್ಲಿ 10% ನ ಮನಿ ಮ್ಯಾನೇಜ್ಮೆಂಟ್ ಫೀ ಅಂತ ತಗೊಳ್ಳೋದು. ಪ್ರತಿ ಕ್ಲೈಂಟ್ಗೆ ಲಾಭ ಆಗೋ ಹಾಗೆ ನೋಡ್ಕೊಳ್ಳೋದು ಅವ್ರ ಜವಾಬ್ದಾರಿ ಆಗಿತ್ತು. ಪ್ರತಿ ತಿಂಗಳ ಮೊದಲನೇ ಶನಿವಾರ ಅವರ ಅಕೌಂಟ್ ಅಲ್ಲಿ ಆಗಿರೋ ಆಕ್ಟಿವಿಟಿ ಮತ್ತೆ ಲೇಟೆಸ್ಟ್ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಬಗ್ಗೆ ಡೀಟೈಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರೋ ರಿಪೋರ್ಟ್ ಕಳಿಸಿ ಕೊಡ್ತಾ ಇದ್ರು. ಈ ಫಂಡ್ ಮ್ಯಾನೇಜ್ಮೆಂಟ್ ಕೆಲ್ಸನ ಅವರು ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಹಾಗೇನೆ ಒಂದಲ್ಲ ಒಂದಿನ 100 ಫ್ಯಾಮಿಲಿಗಳ ಫೈನಾನ್ಸ್ ಮ್ಯಾನೇಜ್ ಮಾಡ್ಬೇಕು ಅನ್ನೋದು ಅವರ ಕನ್ಸಾಗಿತ್ತು. ಒಂದಿನ ಇದೇ ಇಂಡಸ್ಟ್ರಿಯಲ್ಲಿ ಕೆಲ್ಸ ಮಾಡ್ತಿರೋ ಒಬ್ಬ ಫ್ರೆಂಡ್ ಹತ್ರ ಅವರು ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ಹೇಳ್ತಾರೆ. ಆಗ ಅವರ ಫ್ರೆಂಡ್ ಈ ಕೆಲ್ಸಕ್ಕೆ ಸೆಬಿಯಲ್ಲಿ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸ್ಕೀಮ್ ಅಥವಾ PMS ಅಂತ ಫಾರ್ಮಲಿ ಡಿಫೈನ್ ಮಾಡ್ತಾರೆ ಅನ್ನೋ ವಿಷಯ ಹೇಳ್ತಾರೆ. ಇದನ್ನೇ ಅವರು ಕಂಟಿನ್ಯೂ ಮಾಡೋದಾದ್ರೆ ಸೆಬಿಯಿಂದ PMS licence ತಗೋಬೇಕು ಅನ್ನೋದನ್ನ ಕೂಡ ತಿಳಿಸ್ತಾರೆ. ಆ ಟೈಮಲ್ಲಿ PMS licence ತಗೊಳ್ಳೋದು ಅವ್ರಿಗೆ ತುಂಬಾ ಕಷ್ಟ ಅನ್ಸ್ತಿತ್ತು. ಯಾಕೆಂದ್ರೆ ಅವ್ರ ಹತ್ರ ಆಗ್ಲಿ ಅಥವಾ ಅವ್ರ ಪಾರ್ಟ್ನರ್ ಹತ್ರ ಆಗ್ಲಿ ಅಷ್ಟೊಂದ್ ನೆಟ್ವರ್ತ್ ಇರ್ಲಿಲ್ಲ. ಹಾಗಾಗಿ ಮಾಡ್ತಿದ್ ಕೆಲ್ಸನ ಸ್ಟಾಪ್ ಮಾಡಿ ಕ್ಲೈಂಟ್ಸ್ಗೆ ಇರೋ ವಿಷಯ ತಿಳಿಸ್ತಾರೆ. ಅಲ್ಲಿಗೆ ಅವ್ರು ಮಾಡ್ತಿದ್ದ ಮನಿ ಮ್ಯಾನೇಜ್ಮೆಂಟ್ ಕತೆ ಮುಗೀತು. ಫಂಡ್ಸ್ ಮ್ಯಾನೇಜ್ ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳಿದೆ ಅಂತ ತಿಳಿಸೋದಕ್ಕೋಸ್ಕರ ನಾನ್ ನಿಮ್ಗೆ ಇದನ್ನೆಲ್ಲ ಹೇಳ್ದೆ. ಇದರಲ್ಲಿ ಅವರು ಮಾಡ್ತಿದ್ದ PMS ತರದ ಸರ್ವಿಸಸ್ ಒಂದಾದ್ರೆ ಮ್ಯೂಚುವಲ್ ಫಂಡ್ಸ್ ಇನ್ನೊಂದು. ಮ್ಯೂಚುವಲ್ ಫಂಡ್ಸ್ ನ large scale money management services ಅಂತ ಅನ್ಕೊಳ್ಳಿ. ಸಾವಿರಾರು ಫ್ಯಾಮಿಲಿಗಳ ದುಡ್ಡನ್ನ ಮ್ಯಾನೇಜ್ ಮಾಡುವಂತ ಕಂಪನಿಯನ್ನ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಥವಾ AMC ಅಂತ ಕರೀತಾರೆ. ಒಂದ್ AMC ಒಳಗಡೆ ಬೇರೆ ಬೇರೆ ತರದ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಇರುತ್ತೆ. ಮ್ಯೂಚುವಲ್ ಫಂಡ್ ಸ್ಕೀಮ್ ಅಂದ್ರೆ ನಿಮ್ ದುಡ್ಡನ್ನ ಇನ್ವೆಸ್ಟ್ ಮಾಡೋಕೆ ಯೂಸ್ ಮಾಡುವಂತ ಒಂದ್ ಇನ್ಸ್ಟ್ರೂಮೆಂಟ್. ಪ್ರತಿಯೊಂದ್ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ನ ಫಂಡ್ ಮ್ಯಾನೇಜರ್ ಮ್ಯಾನೇಜ್ ಮಾಡ್ತಾರೆ. ನಾನು ಅವಾಗ್ಲೇ ಹೇಳಿದ್ದೆ ಅಲ್ವಾ, ಪ್ರತಿ ಫ್ಯಾಮಿಲಿಯ ಪೋರ್ಟ್ಫೋಲಿಯೋಸ್ ಬೇರೆ ಬೇರೆ ತರ ಇರುತ್ತೆ. ಇದು ಯಾಕಂದ್ರೆ ಪ್ರತಿ ಫ್ಯಾಮಿಲಿಯ ರಿಸ್ಕ್ ತಗೊಳ್ಳೋ ಕೆಪಾಸಿಟಿ ಬೇರೆ ಬೇರೆ. ಅದಕ್ಕೆ ಅವ್ರಿಗೆ ಸೂಟ್ ಆಗುವಂತ ಪೋರ್ಟ್ಫೋಲಿಯೋನ ರೆಡಿ ಮಾಡ್ಬೇಕಿತ್ತು. ಹಾಗೇನೆ ಈ AMCಯ ಮ್ಯೂಚುವಲ್ ಫಂಡ್ ಸ್ಕೀಮ್ ಏನಿದೆ, ಅದನ್ನ ಒಂದ್ ಪೋರ್ಟ್ಫೋಲಿಯೋ ಅನ್ಕೊಳ್ಳಿ. ಇಲ್ಲಿ ನೀವ್ ಎಷ್ಟು ರಿಸ್ಕ್ ತಗೋಬಹುದು ಮತ್ತೆ ನಿಮ್ ಫೈನಾನ್ಷಿಯಲ್ ಗೋಲ್ ಏನು ಅನ್ನೋದನ್ನ ನೋಡ್ಕೊಂಡು ಮ್ಯೂಚುವಲ್ ಫಂಡ್ ಸ್ಕೀಮ್ ಪಿಕ್ ಮಾಡಿ. ನಿಮ್ಗೆ ಈಗಾಗ್ಲೇ ಗೊತ್ತಿರ್ಬೋದು, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ ನಿಮ್ಗೆ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಇನ್ನಷ್ಟು ತಿಳಿಸಿ ನಿಮ್ ಫೈನಾನ್ಷಿಯಲ್ ಗೋಲ್ ಅಚೀವ್ ಮಾಡೋಕೆ ಬೇಕಾದ ಸರಿಯಾದ ಫಂಡ್ ಆಯ್ಕೆ ಮಾಡೋಕೆ ಹೆಲ್ಪ್ ಮಾಡೋದು. ಈ ವಿಡಿಯೋ ಮುಗ್ಸೋ ಮುಂಚೆ ನಿಮ್ಗೆ ಇನ್ನಷ್ಟು ಕ್ಲಾರಿಟಿ ಸಿಗ್ಲಿ ಅಂತ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಬ್ರಾಡ್ ಸ್ಟ್ರಕ್ಚರ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲಿಗೆ ಬರೋ ಅಂತದ್ದು ಫಂಡ್ ಸ್ಪಾನ್ಸರ್ ಅನ್ನೋ ಎಂಟಿಟಿ. ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಶುರು ಮಾಡೋ ಆಸೆ ಇರೋ ಅಂತ ಒಂದ್ ಕಂಪನಿನೇ ಈ ಫಂಡ್ ಸ್ಪಾನ್ಸರ್ ಅಂತ ಅನ್ಕೊಳ್ಳಿ. ಈ fund sponsor board of trustees ಇರೋ ಅಂತ ಒಂದು ಟ್ರಸ್ಟ್ ಕಂಪನಿನ ಸೆಟಪ್ ಮಾಡಬೇಕು ಮತ್ತೆ ಆ ಟ್ರಸ್ಟ್ ನ ರಿಜಿಸ್ಟರ್ ಕೂಡ ಮಾಡಬೇಕು. ಫಂಡ್ ಸ್ಪಾನ್ಸರ್ ಶುರು ಮಾಡಿರೋ AMC ತನ್ನ ಡ್ಯೂಟಿ ಸರಿ ಮಾಡ್ತಿದ್ಯಾ, ಕ್ಲೈಂಟ್ಸ್ ನ ಇಂಟ್ರೆಸ್ಟ್ ಪ್ರಕಾರ ವರ್ಕ್ ಮಾಡ್ತಿದ್ಯಾ ಅನ್ನೋದನ್ನ ಚೆಕ್ ಮಾಡೋದೇ ಈ ಟ್ರಸ್ಟ್ ನ ಕೆಲಸ. ಟ್ರಸ್ಟ್ ಫಂಡ್ ಮ್ಯಾನೇಜರ್ ನ ಕನ್ಸಲ್ಟ್ ಮಾಡಿ AMC appoint ಮಾಡುತ್ತೆ. AMC ನ ಇನ್ವೆಸ್ಟ್ಮೆಂಟ್ ಮ್ಯಾನೇಜರ್ ಅಂತಾನೂ ಕರೀತಾರೆ. AMC roll ಏನಂದ್ರೆ ಫಂಡ್ಸ್ ಫ್ಲೋಟ್ ಮಾಡೋದು ಮತ್ತೆ AMCಯ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಸ್ಕೀಮ್ಸ್ ಮ್ಯಾನೇಜ್ ಮಾಡೋದು. ಆಮೇಲೆ AMC chief investment officer, fund managers, analysts ಹಾಗೆ ಒಂದು ಮ್ಯೂಚುವಲ್ ಫಂಡ್ ಹೌಸ್ ನಡ್ಸಕ್ಕೆ ಮತ್ತೆ ಮ್ಯಾನೇಜ್ ಮಾಡೋಕೆ ಬೇಕಾಗಿರೋರ್ನೆಲ್ಲ ಅಪಾಯಿಂಟ್ ಮಾಡುತ್ತೆ. ಮ್ಯೂಚುವಲ್ ಫಂಡ್ ಯಾವತ್ತೂ ಸೆಬಿ ಗೈಡ್ಲೈನ್ಸ್ ಪ್ರಕಾರನೇ ನಡೆಸಬೇಕು. ನಂತರದಲ್ಲಿ AMC RTA ಅಂದ್ರೆ ರಿಜಿಸ್ಟ್ರಾರ್ ಅಂಡ್ ಟ್ರಾನ್ಸ್ಫರ್ ಏಜೆಂಟ್ ನ ಅಪಾಯಿಂಟ್ ಮಾಡುತ್ತೆ. ಯೂನಿಟ್ ಹೋಲ್ಡರ್ಸ್ ಜೊತೆ ಇಂಟರಾಕ್ಟ್ ಮಾಡೋ ರೆಸ್ಪಾನ್ಸಿಬಿಲಿಟಿ ಇವ್ರದೇ ಆಗಿರುತ್ತೆ. ಜೊತೆಗೆ RTA ಇನ್ನೊಂದಿಷ್ಟು ಸರ್ವಿಸಸ್ ಅಂದ್ರೆ ಅದು ಫೋಲಿಯೋಸ್ ಇಶ್ಯೂ ಮಾಡೋದು, ಹಾಗೆ AMC ಮತ್ತೆ ಕ್ಲೈಂಟ್ಸ್ ಮಧ್ಯ ಯೂನಿಟ್ ಟ್ರಾನ್ಸ್ಫರ್ ಮಾಡೋದು. ಕಸ್ಟಡಿಯನ್ ಮತ್ತೆ RTA ಎರಡು ಕೂಡ AMC service providers. ಈ ಎಲ್ಲಾ ಸಂಸ್ಥೆಗಳಿಗಿಂತ ದೊಡ್ಡ ಸಂಸ್ಥೆ ಅಂದ್ರೆ ಅದು ಸೆಬಿ. ಅದು AMC ಹೇಗೆ ಕೆಲಸ ಮಾಡಬೇಕು ಅನ್ನೋ ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡುತ್ತೆ. ಈ ವಿಡಿಯೋ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಅದು ಯಾವೆಲ್ಲ ಸರ್ವಿಸಸ್ ಕೊಡುತ್ತೆ ಮತ್ತೆ AMC ಹೇಗೆ ಸ್ಟ್ರಕ್ಚರ್ಡ್ ಆಗಿದೆ ಅನ್ನೋದನ್ನ ತಿಳಿಸ್ಕೊಟ್ಟಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನಾದ್ರೂ ಕ್ವೆಶನ್ಸ್ ಇದ್ರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಟ್ ಅಸೆಟ್ ವ್ಯಾಲ್ಯೂ ಅನ್ನೋ ಒಂದು ಕ್ರೂಷಿಯಲ್ ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.